Hi friends, welcome back YouTube channel. ನಾವೆಲ್ಲಿ ಹೋಗ್ತಿದ್ದೀರಾ ಅಂತ ನೋಡ್ತಿದ್ದೀರಾ? ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಬನ್ನಿ ನೋಡೋಣ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಚಿಕ್ಕ ಮಗ, ನಾನು, ಮನೆಯವರು. ನನ್ನ ಮಗ ಆಯ್ ಮಾಡ್ತಾಯಿದ್ದಾನೆ ನೋಡಿ. ನಾನು ಮತ್ತು ನಮ್ಮ ಮನೆಯವನು ಮತ್ತು ನಮ್ಮ ಹುಡುಗರು 3 ಜನ, 4 ಜನನೂ ಕೂಡ. ನನ್ನ ಮಗ, ದೊಡ್ಡ ಮಗಂಗೆ ಹುಷಾರಿಲ್ಲ, ಹಾಸ್ಟೆಲಿಂದ ಕರ್ಕೊಬಂದಿದ್ದೀವಿ. ಒಂದು ವಾರ ಆಯಿತು ಅವನು ಹಾಸ್ಟೆಲಿಂದ ಬಂದು. ಅವ್ನಿಗೆ ಯಾಕೋ ತುಂಬ ಅಂದರೆ ತುಂಬ ಕೆಮ್ಮಾಗ್ಬಿಟ್ಟಿದೆ. ಅವ್ನಿಗೇನಂದರೆ ಅವ್ನು ಜಾಸ್ತಿ ಹುಷಾರು ತಪ್ಪಲ್ಲ, ಹುಷಾರು ತಪ್ಪಿದ್ರೆ ಬೇಗ ವಾಸಿ ಆಗಲ್ಲ. ಸೊ ನಾವಿವತ್ತು ಕೊಳ್ಳೇಗಾಲಕ್ಕೆ ಹೋಗ್ತಾಯಿದ್ವಿ. ಬನ್ನಿ ಹಾಸ್ಪಿಟಲ್ಗೆ ತೋರಿಸ್ತೀನಿ ನೋಡಿ. ಎಲ್ಲ ಕಡೆಯೂ ನಾಟಿ ಮಾಡ್ತಿದ್ದಾರೆ ನೋಡಿ, ಕಾಣಿಸ್ತಿರ್ಬೋದು. ನಾಟಿಗೆ ಎಲ್ಲ ಕಡೆ ಒಟ್ಟಾಕಿದ್ದಾರೆ. ಈಗ ಒಂದು ಪ್ಲೇಸ್ ತೋರಿಸ್ತೀನಿ ನಿಮಗೆ. ಆ ಪ್ಲೇಸು ನೋಡಿರ್ಬೋದು, ಗೊತ್ತಿರ್ಬೋದು ಸುಮಾರು ಜನಕ್ಕೆ, ಆದರೆ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಪ್ಲೇಸ್ ತುಂಬ ಚೆನ್ನಾಗಿದೆ ನೋಡಿ. ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾನೆ. ಬನ್ನಿ ತೋರಿಸ್ತೀನಿ ನೆಕ್ಸ್ಟು. ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಅಂದರೆ ನಮಗೆ ಫಸ್ಟು ಕೊಳ್ಳೇಗಾಲಕ್ಕೆ ಹೋಗಬೇಕು ಅಂದರೆ ಹತ್ರ ಇರಲಿಲ್ಲ. ಅಂದರೆ ಈಗ ತೆಪ್ಪ ಅಂತಾರಲ್ಲ, ಆ ಥರ ತೆಪ್ಪದಲ್ಲಿ ಹೋಗ್ತಾಯಿದ್ವಿ ಫಸ್ಟೆಲ್ಲ ನಾನು ಮದುವೆ ಆಗಿ ಬಂದಾಗ. ಆಮೇಲೆ ಸ್ವಲ್ಪ ದಿವಸ ಸ್ಟ್ರೀಮಲ್ಲಿ ಅಂದರೆ ದೋಣಿ ಇತ್ತು, ಅದ್ರಲ್ಲಿ ಕರ್ಕೊಂಡು ಹೋಗ್ತಿದ್ರು. ಸ್ಕೂಟ್ರೆಲ್ಲ ಅದನ್ನಲ್ಲೇ ಹಾಕ್ಕೊಂಡು ಹೋಗ್ತಿದ್ರು. ಈಗೇನಂತಂದರೆ ನಾವು ಸೇತುವೆ ಮಾಡಿದ್ದಾರೆ, ಸೇತುವೆ ಮೇಲೆ ಹೋಗ್ತಿದ್ದೀವಿ. ಈ ಸೇತುವೆ ಟಗರು ಪಲ್ಯ ಫಿಲಮಲ್ಲಿ ಅವರು ಅಂದರೆ ಸಾಮಾನು ತೊಗೊಬರೋಕ್ಕೆ ಬರ್ತಾರೆ. ಆ ಸೀನಲ್ಲಿ ಈ ಸೇತುವೆ ತೋರಿಸ್ತಾರೆ ನೋಡಿ. ಇದು ತುಂಬ ಚೆನ್ನಾಗಿದೆ ಸೇತುವೆ, ಕಾಣಿಸ್ತಿರ್ಬೋದು ನೋಡಿ ಚೆನ್ನಾಗಿದೆ ಅಂತ. ಅವಾಗೆಲ್ಲ ನಾವು ಈ ಕಡೆಯಿಂದ ಆ ಕಡೆ ದಡಕ್ಕೆ ಹೋಗಬೇಕು ಅಂದರೆ ಸ್ಟ್ರೀಮರಲ್ಲೇ ಹೋಗ್ತಿದ್ವಿ. ಅದು ತೆಪ್ಪದಲ್ಲಿ ಕರ್ಕೊಂಡು ಹೋಗ್ತಿದ್ರು. ತುಂಬ ಚೆನ್ನಾಗಿದೆ. ನಾವು ಒಂದು 3 ಟೈಮ್ಸ್ ಏನೋ ಹೋಗಿದ್ದೀವಿ ಅದರಲ್ಲಿ. ಅವಾಗೆಲ್ಲ ತುಂಬ ಕಷ್ಟ, ಹೊಳೆ ದಾಟ್ಕೊಂಡೇ ಹೋಗ್ತಾಯಿದ್ರು ಎಷ್ಟೋ ಜನ. ಈಗಿಲ್ಲ, ಇವಾಗ 5 ನಿಮಿಷಕ್ಕೆ ಹೋಗ್ಬರ್ತೀವಿ. ನಮಗಂತೂ ಕೊಳ್ಳೇಗಾಲ ತುಂಬ ಅಂದರೆ ತುಂಬ ಹತ್ರ ನೋಡಿ. ಹತ್ರದಲ್ಲಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಫಿಶ್ಶು ತುಂಬ ಚೆನ್ನಾಗಿ ಮಾಡ್ತಾರೆ, ಫೇಮಸ್ಸು. ದಾಸನಪುರ ಅಂತ ಕ್ರಾಸ್ ಅದು, ಅಲ್ಲಿ ಬ್ರಿಡ್ಜ್ ಇದೆ ಅದು. ಇದು ಏನಿದು ಯಾವುದು ರೋಡ್ ಇದು, ಪೂರ್ತಿ ನಾನ್ ಸ್ಟಾಪ್ ರೋಡ್ ಇದು, ಬೆಟ್ಟಕ್ಕೆ ಹೋಗೋ ದಾರಿ ಅದು. ಬನ್ನಿ ನಾವು ಕೊಳ್ಳೇಗಾಲ ಒಳಗಡೆ ಹೋಗೋಣ. ಬನ್ನಿ, ನಾವು ಆಲ್ಮೋಸ್ಟ್ ಕೊಳ್ಳೇಗಾಲ ಸೆಂಟ್ರಿಗೆ ಬಂದಿದ್ದೀವಿ. ಇಲ್ಲಿಂದನೇ ಕೊಳ್ಳೇಗಾಲ ಸ್ಟಾರ್ಟು. ಇದು ಮೇನ್ ರೋಡ್ ಕನೆಕ್ಷನ್ನು. ಇಲ್ಲಿಂದ ನಾವು ಒಳಗಡೆ ಹೋಗ್ತಿದ್ದೀವಿ. ಬನ್ನಿ, ಈ ಪ್ಲೇಸು ನಿಮಗೆ ಇದೇ ಫಸ್ಟು ಮಾರ್ನಿಂಗ್ ಟೈಮ್ ನಾನು ಕೊಳ್ಳೇಗಾಲ ತೋರಿಸ್ತಿರೋದು. ಯಾರೆಲ್ಲ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತೀರಾ, ಪ್ರತಿಯೊಬ್ಬರು ಕೂಡ ಕೊಳ್ಳೇಗಾಲ ಬಂದೇ ಹೋಗೋದು.
ಇದು ತುಂಬ ಫೇಮಸ್ ಜಾಗ, ಇಲ್ಲಿ ತುಂಬ ಚೆನ್ನಾಗಿದೆ. ಇಲ್ಲಿ ನಾನು ನಿಮಗೆ ಒಂದು ನಂದು ಹಳೆ ವೀಡಿಯೋಸಲ್ಲಿ ಇಲ್ಲೊಂದು ದೇವಸ್ಥಾನ ಇದೆ, ನರಸಿಂಹಸ್ವಾಮಿ ದೇವಸ್ಥಾನ, ತುಂಬ ಚೆನ್ನಾಗಿದೆ. ತುಂಬ ಪುರಾತನ ಕಾಲದ ದೇವಸ್ಥಾನ ಇದು. ತೋರಿಸ್ತೀನಿ, ಈ ಕಡೆ ಇದೆ. ಆ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಸಕ್ಕತ್ತಾಗಿದೆ ದೇವಸ್ಥಾನ ಅಂತೂ. ಹೆಂಗಿದೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವಸ್ಥಾನ. ಒಳಗಡೆ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿದೆ. ಈಗ ಹೋದ ಟೈಮಲ್ಲಿ ತೋರಿಸಿದೆ ನೋಡಿ, ಅಲ್ಲಿ ಕಾಣಿಸ್ತಿರ್ಬೋದು ಆಂಜನೇಯ ಸ್ಟ್ಯಾಚ್ಯೂ ಇದೆ, ಅದೇ ಫೇಮಸ್ಸು. ಈ ಸೆಂಟ್ರಲ್ಲಿ ಇಲ್ಲೊಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ನನ್ನ ಫೇವ್ರೇಟ್ ದೇವಸ್ಥಾನ, ನಾನು ಯಾವಾಗಲೂ ಹೋಗ್ತೀವಿ ಅಲ್ಲಿಗೆ. ಇಲ್ಲೊಂದು ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಇದೆ. ಇಲ್ಲಿ ಈ ರೋಡಲ್ಲಿ ಸೆಂಟ್ರು 1 2 3 4 5 6 ದೇವಸ್ಥಾನ ಇದೆ ಈ ರೋಡಲ್ಲಿ ಕೊಳ್ಳೇಗಾಲ. ಇದು ಮೇನ್ ಸೆಂಟ್ರು, ಯಾರೇ ಬಂದ್ರೂ ಕೊಳ್ಳೇಗಾಲ ಸೆಂಟ್ರು ಇಲ್ಲಿಗೆ ಬರ್ತಾರೆ. ಇಲ್ಲಿ ಆಲ್ಮೋಸ್ಟ್ ಬೆಟ್ಟದಿಂದ ಬಂದವರೆಲ್ಲ ಕಡಲೆಪುರಿ, ಸ್ವೀಟ್ಸು ಎಲ್ಲ ನೋಡಿ. ಇಲ್ಲೊಂದು ದೇವಸ್ಥಾನ ಹೋಗ್ತಿದೆ, ಎಲ್ಲ ತೊಗೊಂಡು ಹಿಂಗೆ ಹೋಗೋದು. ಇದು ಮೇನ್ ಸೆಂಟ್ರು, ಇದು ಮಾರ್ಕೆಟ್ ಅಂತಲೇ ಹೇಳ್ಬೋದು ಇದನ್ನು. ಕೊಳ್ಳೇಗಾಲ ತುಂಬ ಚೆನ್ನಾಗಿದೆ ಸೆಂಟ್ರು ನೋಡಿ, ಕಾಣಿಸ್ತಿರ್ಬೋದು ನಿಮಗೆ ಹೆಂಗಿದೆ ಅಂತ. ಇಲ್ಲೆಲ್ಲ ಇಲ್ಲೊಂದು ಮಸೀದಿ ಇದೆ ನೋಡಿ, ಅಂಗಡಿಗಳೆಲ್ಲ ಇದೆ. ಇಲ್ಲಿ ತೋರಿಸ್ತೀನಿ ನೋಡಿ, ಎಲ್ಲ ಅಂಗಡಿಗಳಲ್ಲೂ ಕಡಲೆಪುರಿ, ಸ್ವೀಟ್ಸು ಇದೆ. ಈ ಮೇನ್ ರೋಡಲ್ಲಿ ಜಾಸ್ತಿ ಇದೆ ಸೇಲಿಂಗ್ ಜಾಸ್ತಿ ಈ ರೋಡಲ್ಲಿ. ಇದು ಮೇನ್ ಸೆಂಟ್ರ್ ರೋಡು. ಈ ಕಡೆ ಮತ್ತು ಈ ಕಡೆ ಎರಡುವೆ. ಈ ಒಳಗಡೆ ಈ ಕಡೆ ಹೋದರೆ ಮೇನ್ ರೋಡ್ಗೆ ಹೋಗುತ್ತೆ, ಕನೆಕ್ಟ್ ಆಗುತ್ತೆ. ಈ ಕಡೆ ಹೋದರೆ ಸಿಟಿ ಒಳಗಡೆ ಮಾರ್ಕೆಟ್ ಇದು ಒಳಗಡೆ ಹೋಗ್ಬೋದು. ತುಂಬ ಚೆನ್ನಾಗಿದೆ. ನಾವು ಯಾವಾಗಲೂ ಏನಾದ್ರು ತೊಗೋಬೇಕು ಅಂದರೆ ಇಲ್ಲಿಗೆ ಬರೋದು ನೋಡಿ. ಇದೆಲ್ಲ ಪೂರ್ತಿ ಅದೇನೆ. ನಾವೇಂತ ಕೊಳ್ಳೇಗಾಲಕ್ಕೆ ಬಂದಿದ್ದೀವಿ ಅಂದರೆ ನಮ್ಮ ಮಗನಿಗೆ ತುಂಬ ಹುಷಾರಿಲ್ಲ, ತುಂಬ ಅಂದರೆ ತುಂಬ. ಇದೊಂದು ಬೇಕ್ರಿ, ಫೇಮಸ್ ಬೇಕ್ರಿ, ತುಂಬ ಚೆನ್ನಾಗಿದೆ. ನಾವು ಜಾಸ್ತಿ ಇಲ್ಲೇ ತೊಗೊಳ್ಳೋದು, ಕೇಕ್ಸ್ ಎಲ್ಲ ಇಲ್ಲೇ ತೊಗೊಳ್ಳೋದು, ಇಲ್ಲೇ ಬಂದು ತೊಗೊಂಡು ಹೋಗ್ತೀವಿ. ಚೆನ್ನಾಗಿದೆ, ಸ್ನ್ಯಾಕ್ಸು ಎಲ್ಲ ತುಂಬ ಚೆನ್ನಾಗಿದೆ. ಬನ್ನಿ, ಈಗ ಹಾಸ್ಪಿಟಲ್ ರೋಡಿಗೆ ಬಂದಿದ್ದೀನಿ. ನಮ್ಮ ಮಗಂಗೆ ಯಾವಾಗಲೂ ಹುಷಾರಿಲ್ಲ. ನಾನು ಸ್ಟಾರ್ಟಿಂಗೆಲ್ಲ ಬೆಂಗಳೂರಲ್ಲೇ ತೋರಿಸ್ತಾಯಿದ್ದು, ಈಗ ಯಾವಾಗಿಂದನೂ ನಾವು ಇಲ್ಲೇ ಬರೋದು. ಇದು ಡಾಕ್ಟ್ರು ತುಂಬ ಚೆನ್ನಾಗಿ ನೋಡ್ತಾರೆ. ಯಾರೆಲ್ಲ ಕೊಳ್ಳೇಗಾಲ ಹತ್ರ ಇದ್ದೀರಾ, ಅಕ್ಕಪಕ್ಕ ಇದ್ದೀರಾ, ಇದು ಫೇಮಸ್ ಡಾಕ್ಟ್ರು, ಸರ್ಜನ್ನು, ತುಂಬ ಚೆನ್ನಾಗಿ ನೋಡ್ತಾನೆ ಡಾಕ್ಟ್ರು ಶ್ರೀಧರ್ ಅಂತ, ಮಕ್ಕಳು ಸ್ಪೆಷಲಿಸ್ಟು. ಎಷ್ಟು ಬೆಳಿಗ್ಗೆ 6 ಗಂಟೆಗೆ ಓಪನ್ ಇರುತ್ತೆ, ಡಾಕ್ಟ್ರು ಬರೋದು 10 ಗಂಟೆಗೆ, ಮಧ್ಯಾಹ್ನ 2:30 3 ಗಂಟೆವರೆಗೂ ನೋಡ್ತಾರೆ. ತಿರ್ಗಾ ಸಂಜೆ 7 ಗಂಟೆಗೆ ಓಪನ್ ಆದರೆ ರಾತ್ರಿ 10 ಗಂಟೆವರೆಗೂ ನೋಡ್ತಾರೆ. ತುಂಬ ಜನ ಅಂದರೆ ತುಂಬ ಜನ ವೆಯ್ಟ್ ಮಾಡ್ತಿರ್ತಾರೆ. ನಾವು ಕೂಡ 5 ಗಂಟೆಗೆ ಹೋಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಮಗಂಗೆ ಕೆಮ್ಮೇ ಹೋಗಿಲ್ಲ, ಹಾಗಾಗಿ ಹಾಸ್ಪಿಟಲ್ ಕಾಯ್ತಾಯಿದ್ದೀವಿ. ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾಯಿದ್ರು. ಸೊ ನಾವು ಆಚೆ ಕಡೆ ವೆಯ್ಟ್ ಮಾಡ್ತಿದ್ವಿ. ನಾವು ಮಧ್ಯಾಹ್ನ ಕೂಡ ನೇಮ್ ಬರ್ಸಿದ್ವಿ. ಏನಂದರೆ ಮಾರ್ನಿಂಗ್ ಬೇಗ ಬಂದು ನೇಮ್ ಬರ್ಸಿದ್ರೆ ಬೇಗನೆ ತೋರಿಸ್ಕೊಂಡು ಹೋಗ್ಬೋದು. ತುಂಬ ಅಂದರೆ ತುಂಬ ಮಕ್ಳುಗಳು, ಎಳೆಯ ಮಕ್ಕಳಿಂದನೂ ತುಂಬ ಚೆನ್ನಾಗಿ ನೋಡ್ತಾರೆ. ಅವಾಗೆಲ್ಲ ನಾವು ಶ್ರೀಧರ್ ಡಾಕ್ಟ್ರು ಕೊಳ್ಳೇಗಾಲದಲ್ಲಿ, ಇವ್ರು ಬಿಟ್ಟರೆ ನಾವು ಇನ್ನೆಲ್ಲೂ ತೋರಿಸಲ್ಲ, ಇಬ್ಬರು ಮಕ್ಳಿಗೂ ಕೂಡ. ಅದಕ್ಕೂ ಮುಂಚೆ ಲಾಕ್ಡೌನ್ಗೂ ಮುಂಚೆ ನಾವು ಬೆಂಗಳೂರಲ್ಲಿ ತೋರಿಸ್ತಾ ಇದ್ವಿ. ನೋಡಿ ಮಕ್ಳುಗಳೆಲ್ಲ ಎಷ್ಟು ಆಟ ಆಡ್ತಿದ್ದಾವೆ. ಅದೆಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ರಲ್ಲ, ಹಂಗಾಗಿ ಒಳಗಡೆ ಬಂದು ಕೂತಿದ್ವಿ. ನೋಡಿ ಕ್ಲೀನಿಂಗ್ ಮಾಡ್ತಾಯಿದ್ದಾರೆ. ಡಾಕ್ಟ್ರು ಬರೋದು 7 ಗಂಟೆ ಆಗುತ್ತೆ. ಹಾಗಾಗಿ ಮಕ್ಳುಗಳು ಎಷ್ಟು ಮುದ್ದು ಮುದ್ದಾಗಿ ಆಟ ಆಡ್ತಿದ್ದೀವಿ ನೋಡಿ, ಕಾಣಿಸ್ತಿರ್ಬೋದು. ಪೇಂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಕ್ಳುಗಳು ಕೂತ್ಕೊಳ್ಳೋಕ್ಕೂ ಅಷ್ಟೇ ಒಳಗಡೆ ಪ್ಲೇಸು ಚೆನ್ನಾಗಿದೆ.
ಆಮೇಲೆ ಮಕ್ಕಳು ಫೀಡ್ ಮಾಡಿಸ್ಬೇಕು ಅಂದರೆ ಏನು ತೊಂದರೆ ಇಲ್ಲ, ಆರಾಮಾಗಿ ಒಳಗಡೆ ಕೂತ್ಕೊಂಡು ಫೀಡ್ ಮಾಡಿಸ್ಬೋದು. ಎಳೆ ಮಕ್ಕಳು ಕರ್ಕೊಂಬಂದರು ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು ಮಾತ್ರ, ತುಂಬ ಚೆನ್ನಾಗಿ ನೋಡ್ತಾರೆ. ಆಮೇಲೆ ಇನ್ನೊಂದು ಏನಂದರೆ, ನಾವು ಹೊರ್ಗಡೆ ಹೋಗಂಗಿಲ್ಲ ಮೆಡಿಷನ್ಗೆ. ಸೊ ಇಲ್ಲೇ ನಿಂತ್ಕೊಂಡು ಮೆಡಿಷನ್ ತೊಗೋಬೋದು. ಒಳಗಡೆನೇ ಮೆಡಿಕಲ್ ಇದೆ. ಹಂಗಾಗಿ ಮೆಡಿಷನ್ ಒಟ್ಟಿಗೆ ತೊಗೊಂಡು ನಾವು ಹೊರ್ಗಡೆ ಹೋಗ್ಬೋದು. ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು. ಆದಷ್ಟು ಅಕ್ಕಪಕ್ಕ ಎಲ್ಲಿದ್ದೀರಾ, ಒಳ್ಳೆ ಡಾಕ್ಟ್ರು ಬೇಕು ಅಂದರೆ ಇಲ್ಲಿ ತುಂಬ ಚೆನ್ನಾಗಿದೆ ಶ್ರೀಧರ್ ಡಾಕ್ಟ್ರು. ಯಾರು ಅಕ್ಕಪಕ್ಕ ಕೊಳ್ಳೇಗಾಲ ಆ ಕಡೆ ಯಾವ ಊರವರಾದರೂ ಬಂದು ತೋರಿಸ್ಬೋದು. ನೋಡಿ, ನಿಮಗೆ ಒಂದೇ ಒಂದು ಕ್ಲಿಪ್ಪಲ್ಲಿ ತೋರಿಸ್ತೀನಿ ಡಾಕ್ಟ್ರ್ ಹೆಂಗಿದ್ದಾರೆ ಅಂತ. ತುಂಬ ಚೆನ್ನಾಗಿ ನೋಡ್ತಾರೆ ಮಕ್ಳುಗಳನ್ನ. ಕೇರ್ ಮಾಡೋಗಿರ್ಬೋದು. ಎಷ್ಟೊಂದು ಜನ ಮಕ್ಳುಗಳನ್ನ ಮುಟ್ಟೋದೇ ಇಲ್ಲ, ಹಂಗೆ ನೋಡಿ ಹಂಗೆ ಮೆಡಿಷನ್ ಬರೀತಾರೆ. ಆದರೆ ಇವರು ತುಂಬ ಚೆನ್ನಾಗಿ ನೋಡ್ತಾರೆ. ನೋಡಿರಿ, ಇವರೇ ಶ್ರೀಧರ್ ಡಾಕ್ಟ್ರು, ತುಂಬ ಚೆನ್ನಾಗಿ ನೋಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.